ನಮಸ್ಕಾರ ಫ್ರೆಂಡ್ಸ್, rakshu sirimane ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ದೇಶದ ಬೆನ್ನೆಲುಬಾಗಿರುವ ರೈತರ ಬಗ್ಗೆ ಮಾತಾಡ್ತಾ ಹೋಗೋಣ. ನಮ್ಮ ರೈತ ಒಂದು ಬೆಳೆನ ಬೆಳೆದು ಮಾರ್ಕೆಟ್ಗೆ ತರೋವರೆಗೂ ಎಷ್ಟೆಲ್ಲ ಕಷ್ಟನ ಪಡ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ನೋಡಿ. ಹಾಗೆ ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನನ್ನ ಜೊತೆ ಹಸ್ಬೆಂಡ್ ಇದ್ದಾರೆ ರೈತರ ಬಗ್ಗೆ ಮಾತಾಡಲಿಕ್ಕೆ, ಅವರೇ ಕಂಪ್ಲೀಟಾಗಿ ವಿವರಣೆ ಕೊಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ರೈತರು ರಾಗಿನ ಬಿತ್ತನೆ ಮಾಡ್ತಿದ್ದಾರೆ. ನಿಮಗೆ ತಿಳಿದ ಹಾಗೆ ರೈತರು ರಾಗಿ ಬಿತ್ತನೆ ಮಾಡೋದ್ರಿಂದ ಹಿಡಿದು ಬೇರೆ ಬೆಳೆ ಬೆಳೆಯೋವರೆಗೂ ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಮಾತಾಡ್ತಾ ಹೋಗಿ.
ರೈತರು ರಾಗಿ ಬಿತ್ತಬೇಕು ಅಂದರೆ ಏನೆಲ್ಲ ಕಷ್ಟಪಡ್ತಾರೆ ಅನ್ನೋದಕ್ಕೆ ಉದಾಹರಣೆ, ಗೊಬ್ಬರ ಬೇಕು, ಬೀಜ ಬೇಕು, ಆಳು ಬೇಕು, ದನಗಳು ಎತ್ತುಗಳು ಹರೆ ಹೊಡಿಲಿಕ್ಕೆ ಎತ್ತುಗಳು ಬೇಕು. ಒಂದು ಮೂಟೆ ಗೊಬ್ಬರ 1600 ರೂಪಾಯಿ, ರಾಗಿ ಬೀಜ 600-700 ರೂಪಾಯಿ ಬ್ಯಾಗು, ಒಂದು ಆಳಿಗೆ 600 ರೂಪಾಯಿ. ಅವನು ಬಿತ್ತಿ ಬೆಳೆ ಬರೋ ಹೊತ್ತಿಗೆ ಕಂಪ್ಲೀಟಾಗಿ ಏನಿಲ್ಲ ಅಂದರೆ 10,000 ರೂಪಾಯಿ ಆಗುತ್ತೆ ಒಂದು ಒಂದು ಬೆಳೆ ತೆಗಿಬೇಕಾದ್ರೆ. ಅಲ್ಲಿ ಬರೋದು 4 ಚೀಲ 3 ಚೀಲ ರಾಗಿ ಬಂದರೆ ಅವ್ನು ಕೇಳೋದು ಎಷ್ಟು ಕೇಳ್ತಾರೆ ಮಾರ್ಕೆಟಲ್ಲಿ, 2,000 ಕೊಡು, 1,000 ಕೊಡು ಅಂತ ಕೇಳ್ತಾರೆ. ಎಲ್ಲ ಲಾಸ್ ಆದರೂ ಸಹ ರೈತ ಬೆಳೆ ಮಾಡೋದು ಬಿಡೋದೇ ಇಲ್ಲ. ಎಲ್ಲ ಟ್ಯಾಕ್ಸು ಎಲ್ಲ ಬೀಳೋದು ರೈತನ ಮೇಲೆಯೇ. ಆದರೂ ಸಹ ರೈತ ಬೆನ್ನೆಲುಬಾಗಿ ರೈತ ದೇಶಕ್ಕೆ ದುಡಿತಾನೆ, ದುಡಿದು ಅನ್ನ ಕೊಡ್ತಾನೆ. ರೈತರು ಜೋಳ ಬೆಳಿಬೇಕು ಅಂತಂದರೆ ಜೋಳದ ಬೀಜಗಳು ಸಹ ಕಳಪೆ ಬೀಜ ಬರ್ತಾಯಿದೆ. ಆ ಬೀಜ ಹಾಕಿದರೆ ಹುಟ್ಟುತ್ತೆ, ಮೇಲೆ ಕೊಳವೆ ರೋಗ ಬಂದುಬಿಟ್ಟು ಫುಲ್ ಪೂರ್ತಿ ಸಾಯುತ್ತೆ. ಅದಕ್ಕೇನು ಇನ್ಸುರೆನ್ಸ್ ಇಲ್ಲ. ಆದರೆ ಗೊಬ್ಬರ, ರೈತರದ್ದು ಹುಳದ ಔಷಧಿ ಅಂತೂ ಕೇಳೋಂಗೆ ಇಲ್ಲ. ಒಂದು ಬಾಟಲು 1,000 ರೂಪಾಯಿ, ಇನ್ನು ಕಳೆನಾಶಕ 2,000 ರೂಪಾಯಿ. ಇದು ಎಲ್ಲ ರೀತಿಯಲ್ಲೂ ಸಹ ರೈತನಿಗೆ ಭಾರಿ ಅನ್ಯಾಯ ಆಗ್ತಾಯಿದೆ. ಆವಾಗ 2,000 ರೂಪಾಯಿ ಕುಂಟಾಲು, 1,000 ರೂಪಾಯಿ ಕುಂಟಾಲು ಕೊಟ್ಟರೆ ಅವ್ನು ಪೂರ್ತಿ ಲಾಸ್ ಆಗ್ತಾನೆ. ಅದರಿಂದ ಸುಲಭ ಆದರೂ ಇವಾಗ ಅದು ಸಹ ದುಬಾರಿ ಆಗಿದೆ. ಬೀಜದ ರೇಟೇ ಜಾಸ್ತಿ. ಬೀಜ ಸೀಸನ್ ಬಂದಾಗ ಕಡಲೆಕಾಯಿ ಕೊಂಡ್ಕೊಳ್ಳೋರೇ ಕಡಿಮೆ. ಮೆಣಸಿನಕಾಯಿ ಬೆಳೀಲಿಕ್ಕೆ ಅಂದರೂ ಇವಾಗ ಭಾರಿ ಕಷ್ಟ, ಹುಳ ಬೀಳುತ್ತೆ. ಮಾರ್ಕೆಟಿಗೆ ಬಂದಾಗ ಅದ್ರ ಬೆಲೆಗಳೇ ಸಿಗಲ್ಲ. ಅವರು ಕೊಂಡ್ಕೊಳ್ಳೋದು ಕಡಿಮೆ ಆದರೆ ಅವ್ರು ಮಾರೋದು ಡಬ್ಬಲ್ಲು, ರೈತನಿಗೆ ಲಾಸು. ಯಾವುದೇ ರೀತಿಯಲ್ಲ ಬೆಳೆದ್ರೂ ಸಹ ರೈತನಿಗೆ ಲಾಸು, ಲಾಸು, ಲಾಸು. ಕೆಲವು ಬೆಳೆಗಳಿಗೆ ಇನ್ಸುರೆನ್ಸ್ ಮಾಡಿದರೆ ಸರ್ಕಾರ ರೈತರಿಗೆ ಅನುಕೂಲ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಕೆಲವೊಂದು ಬೆಳೆಗೆ ಇನ್ಸುರೆನ್ಸ್ ಇದೆ, ಕೆಲವೊಂದು ಬೆಳೆಗೆ ಇನ್ಸುರೆನ್ಸ್ ಇಲ್ಲ. ಎಲ್ಲ ರೈತರಿಗೆ ಬೆಳೆಗಳಿಗೆಲ್ಲ ಇನ್ಸುರೆನ್ಸ್ ಮಾಡಿಸಿದರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಕೆಲವು ಇನ್ಸುರೆನ್ಸ್ ಇರೋದನ್ನು ರೈತರು ಉಪಯೋಗ ಮಾಡ್ಕೋಬೇಕು. ಕೆಲವ್ರಿಗೆ ಗೊತ್ತಿರೋದಿಲ್ಲ. ಅದು ಕೃಷಿ ಇಲಾಖೆಗೆ ಹೋಗಿ ತಿಳ್ಕೊಂಡು ಏನು ಇನ್ಸುರೆನ್ಸ್ ಯಾವ್ಯಾವುದಕ್ಕಿರುತ್ತೆ ಅದಕ್ಕೆಲ್ಲ ಇನ್ಸುರೆನ್ಸ್ ಮಾಡಿಸಿದ್ರೆ ಅದರಿಂದ ಅಲ್ಪ ಸ್ವಲ್ಪನಾದರೂ ಸಹ ರೈತರಿಗೆ ಉಪಯೋಗ ಆಗುತ್ತೆ.
ಬರೋರ್ಗು ಮಾತಾಡಿ.
ಇವಾಗ ನಾವು ಮಾಡ್ತಾ ಇರೋದು ರಾಗಿ ಬಿತ್ತನೆ ಮಾಡೋದು. ರಾಗಿ ಬಿತ್ತನೆ ಮಾಡೋದ್ರಿಂದ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಇದೆ. ಯಾಕೆ ಅಂದರೆ ಅದು ಜಾಸ್ತಿ ಖರ್ಚು ಬರೋಲ್ಲ. ಆದರೂ ಸಹ ಇದೊಂದು ಬೆಳೆ ಬೆಳಿಬೋದು ರೈತರು ಹೆಚ್ಚಾಗಿ. ಸ್ವಲ್ಪ ಕಡಿಮೆ ಖರ್ಚಲ್ಲಿ ರಾಗಿ ಹೆಚ್ಚು ಬೆಳಿಬೋದು. ಇನ್ನು ಬೇರೆ ಬೆಳೆ ಬೆಳಿತೀವಿ ಅಂದರೆ ಜಾಸ್ತಿ ದುಬಾರಿ ಆಗುತ್ತೆ, ರೈತರಿಗೆ ಲಾಸ್ ಆಗುತ್ತೆ. ಕೆಲವೊಂದಕ್ಕೆ ಇನ್ಸೂರೆನ್ಸ್ ಇರೋದಿಲ್ಲ. ಅದರಿಂದ ನಾನು ಹೇಳೋದೊಂದು ರೈತರ ಸಲಹೆ ಅಂದರೆ, 3 ತಿಂಗಳ ಬೆಳೆಗಳಿರ್ತವೆ, ಅದನ್ನು ಬೆಳೆದ್ರೆ ಹೆಚ್ಚು ಮಾರ್ಕೆಟಿಗೆ ತಗೊಂಡೋಗಿ ನಾವು ಲಾಭ ಪಡ್ಕೋಬೋದು.
ಕಾಳು ಏನು ಹಾಕ್ತಾರ?
ಎಲ್ಲ 3 ಎಕರೆಗೆ ರಾಗಿ ಬಿತ್ತಿದ್ದೀವಿ, ಒಂದಷ್ಟು ಅವರೆ ಗಿಡ ತೊಗರಿ ಗಿಡ ಹಾಕಿದ್ದೀವಿ.
ಅಲ್ಲ, ಕಾಳು ಕಾಳು ಅರೆಗೆ ಅರೆ ಅರೆ ಹಾಕ್ಬಿಟ್ಟು ಕಾಳು ಯಾವ ತೊಗರಿ ಕಾಳು ಹಾಕ್ತಾರಾ?
ಅವರೆಕಾಳು ಹಾಕ್ಬೇಕು. ಇಲ್ಲ ಇಲ್ಲ, ಅವರೆಕಾಳು.
ಇದು ಅವರೆಕಾಳು, ತೊಗರಿ ಕಾಳು ಹಾಕಿ ಒಂದು 10-12 ಸಲ.
ಹಾಕ್ತೀವಿ, ಅವು ಹಾಕ್ತೀವಿ, ಹಾಕಿದ್ದೀವಿ ಆಗಲೇ ಆಲ್ರೆಡಿ.
ಹಾಂ ಹಾಂ, ಅವ ಅದು ಹೌದಾ?
ಅವರೆಕಾಳು ಬರ್ತಾವ ಹಾಕೊಂಡಿದೀವಿ.
ಇದು ಅಲಸಂಡೆ ಕಾಳು ಹಾಕಲ್ವಾ?
ಅವು ಹಾಕಿದ್ದೀವಿ.
ಅವು ಹಾಕಿದ್ದೀರಾ? ಸರಿ.
ರೈತರು ಕಡಿಮೆ ಅವಧಿಯಲ್ಲಿ ಬೆಳಿಬೇಕಾದಂಥ ಬೆಳೆಗಳಂದರೆ ಅಲಸಂದೆ ಕಾಳು, ಬಿನ್ನಿಸ್ ಕಾಳು, ಇವುಗಳನ್ನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಇದು ಮಾರ್ಕೆಟಲ್ಲೂ ಸಹ ಹೆಚ್ಚು ಬೆಲೆ ಸಿಗುತ್ತೆ. ಇಂಥ ಬೆಳೆಗಳನ್ನು ಬೆಳೆದರೆ ರೈತರು ಒಂದು ಸ್ವಲ್ಪ ಉದ್ಧಾರ ಆಗ್ಬೋದು. ಆದ್ದರಿಂದ ಇದನ್ನು ಗಮನದಲ್ಲಿಟ್ಕೊಂಡು ಈ ಥರ ಬೆಳೆಗಳನ್ನು ಬೆಳೆದ್ರೆ ಮಾರ್ಕೆಟಲ್ಲಿ ಎಲ್ಲ ರೀತಿಯಲ್ಲೂ ಸಹ ನಿಮಗೆ ರೇಟ್ ಸಿಕ್ಕೇ ಸಿಗುತ್ತೆ. ಇವಾಗ ಮಾರ್ಕೆಟ್ನಲ್ಲಿ ರೈತರೇ ತಂದು ಬೆಳೆ ಮಾರ್ಕೆಟಲ್ಲಿ ಮಾರ್ಬೋದು ಅನ್ನೋದು ಸಹ ಸರ್ಕಾರದ ನಿಯಮ ಇದೆ. ಅದೇ ರೀತಿ ಹೋಗಿ ನೀವು ಸಹ ಮಾರ್ಬೋದು. ಕೊಂಡ್ಕೊಳ್ಳೋರಿಗೆ ನೇರವಾಗಿ ನೀವು ಕೊಡ್ಬೋದು. ಅದರಿಂದ ಮಧ್ಯವರ್ತಿಗಳಿಗೆ ಕೊಟ್ಟರೆ ನಿಮಗೂ ಸಹ ಲಾಸ್ ಆಗುತ್ತೆ. ನೀವೇ ನೇರವಾಗಿ ಮಾಡ್ಬೋದು. ಇವು ಕಡಿಮೆ ಅವಧಿಯಲ್ಲಿ ಬೆಳೆದು ರೈತರು ತಗೊಳ್ಳೋವಂಥ ಅವು ಯಾವ್ಯಾವ ಬೆಳೆಗಳು ಅಂದರೆ ಅಲಸಂದೆ ಕಾಳು, ಬಿನ್ನಿಸ್ ಕಾಳು, ಉದ್ದು. ಇವಾಗ 3 ತಿಂಗಳು ಅವರೇನೋ ಬಂದಿದೆ, ಅದು ಸಹ ಮಾರ್ಕೆಟಲ್ಲಿ ತುಂಬ ಬೆಲೆ ಇದೆ. ಮೂಲಂಗಿ, ಹೀರೆಕಾಯಿ, ಹಾಗಲಕಾಯಿ, ಪಡವಲಕಾಯಿ ಇವುಗಳೆಲ್ಲ ಕಮರ್ಷಿಯಲ್ಲಾಗಿ ಬೆಳಿಬೋದು. ನೀವು ಮಾರ್ಕೆಟಿಗೆ ನೀವೇ ನೇರವಾಗಿ ತಗೊಂಡೋಗಿ ಮಾರ್ಬೋದು. ಇದನ್ನು ಬೆಳೆದರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಒಂದೇ ಬೆಳೆ ಬೆಳೆಯೋಕೆ ಹೋದರೆ ಆಗೋದಿಲ್ಲ. ಟೊಮೊಟೊನೂ ಸಹ ಅಷ್ಟೇ, ನೀವು ಬೆಳಿಬೋದು ಸುಲಭವಾಗಿ. ಅದನ್ನು ಮಾರ್ಕೆಟಿಗೆ ತಗೊಂಡೋಗಿ ಅತಿ ಹೆಚ್ಚು ಬೆಲೆಯಲ್ಲೂ ಸಹ ನೀವು ಮಾರ್ಬೋದು. ಸೊಪ್ಪನ್ನು ಸಹ ವಿವಿಧ ಸೊಪ್ಪಿನ ಬೀಜಗಳು ಬಂದಿವೆ, ಅವೆಲ್ಲನೂ ಹಾಕಿದರೆ ಒಂದು ತಿಂಗಳಲ್ಲಿ ನಿಮಗೆ ಆ ಸೊಪ್ಪು ಬರುತ್ತೆ. ಅದನ್ನು ತೆಗೆದುಕೊಂಡೋಗಿ ಮಾರ್ಕೆಟಲ್ಲಿ ನೀವೇ ಮಾರ್ಬೋದು. ಇಷ್ಟೆಲ್ಲ ಬೆನಿಫಿಟ್ ಇದೆ. ಇದನ್ನು ಮಾಡಬೇಕೆ ಹೊರತು ಜಾಸ್ತಿ ದೀರ್ಘಾವಧಿ ಬೆಳೆ ಬೆಳೆಯೋಕೆ ಹೋದರೆ ರೈತರಿಗೆ ಲಾಸು. ಕಡಿಮೆ ಅವಧಿಯಲ್ಲಿ ಏನೇನು ಬೆಳೆದು ನೀವು ಮಾರ್ಕೆಟಿಗೆ ತರ್ತೀರ, ಅದರಿಂದ ಒಂದು ಸ್ವಲ್ಪ ನಿಮಗೆ ರೈತರು ಉದ್ಧಾರ ಆಗ್ಬೋದು, ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಒಂದು ಎಕರೆ ಜಮೀನಿದ್ದರೆ ರೈತರು ಅದರಿಂದ ಏನೇನು ಬೆಳೆ ಬೆಳಿಬೋದು, ಏನೇನು ಲಾಭ ಪಡೆಯುವಂಥ ಗಿಡ ಬೆಳಿಬೋದು, ಎಲ್ಲವನ್ನು ಸಹ ನಾನು ಇವಾಗ ನಿಮಗೆ ವಿವರಣೆಯಾಗಿ ಹೇಳ್ತೀನಿ. 1 ಎಕರೆ ಸುತ್ತಲೂ ಪಪ್ಪಾಯಿ ಗಿಡ ಹಾಕ್ಬೋದು, ನುಗ್ಗೆ ಗಿಡ ಹಾಕ್ಬೋದು, ಬಾಳೆಗಿಡ್ಡನೂ ಸಹ ಹಾಕ್ಬೋದು. ನೀರಾವರಿ ಇದ್ದರೆ ಬಾಳೆಗಿಡ್ಡೆ ಹಾಕಿದ್ರೆ ಅದಕ್ಕೇನು ಅತಿ ಹೆಚ್ಚು ಖರ್ಚು ಬರೋದೇ ಇಲ್ಲ. ಅದರಿಂದ ನೀವು ಮಾರ್ಕೆಟಿಗೆ ತಗೊಂಡು ಬಾಳೆಕಾಯಿನೂ ಸಹ ಮಾರ್ಬೋದು. ಇಷ್ಟೆಲ್ಲ ಅನುಕೂಲ ಇದೆ. 1 ಎಕರೆ ಬರೀ ಬೆಳೆನೇ ಬೆಳೀತಾ ಕೂತಂದ್ರೆ ರೈತರಿಗೆ ಖಂಡಿತವಾಗ್ಲೂ ಆದಾಯ ಇರೋದಿಲ್ಲ. ಸುತ್ತಲೂ ಕಿರಾಣಿನೂ ಸಹ ಬೆಳಿಬೋದು. ರೈತರು ತೆಂಗು ಹಾಕ್ಬೋದು. ದೂರ ದೂರ ತೆಂಗು ಗಿಡ ಹಾಕಿದರೆ ಬೆಳೆನೂ ಸಹ ಬೆಳಿಬೋದು, ತೆಂಗು ಸಹ ಬರುತ್ತೆ. ಅದು ತೆಂಗಿನಕಾಯಿಂದಲೂ ಸಹ ನಿಮ್ಮ ತೆಂಗಿನ ಮರದಿಂದಲೂ ಸಹ ನಿಮ್ಗೆ ಆದಾಯ ಸಿಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕು. ನೀರಾವರಿ ಯೋಜನೆ ಇದ್ದರೆ ತುಂಬ ಅನುಕೂಲ. ಬಾಳೆಗಿಡ್ಡೆ ತುಂಬ ಚೆನ್ನಾಗಿ ಬರುತ್ತೆ. ರೈತರು ಇವಾಗ ಬದಲಾವಣೆ ಆಗಬೇಕು. ಹಿಂದಿನ ಕಾಲದಲ್ಲಿ ಬರೀ ರಾಗಿ, ಜೋಳ ಇದನ್ನು ಬೆಳೀತಿದ್ರಲ್ಲ, ಇದನ್ನು ನಾವು ಇವತ್ತಿನ ಕಾಲಕ್ಕೆ ಬದಲಾವಣೆ ಮಾಡ್ಕೊಂಡು ಆಯಾ ಕಾಲಕ್ಕೆ ಯಾವ್ಯಾವ ರೀತಿಯ ಬದಲಾವಣೆ ಇರುತ್ತೆ ಅದನ್ನು ಬೆಳೀತಾ ಹೋಗಬೇಕು.
ಮುರಿದಾಕಲ್ಲ ಇನ್ನೊಂದ್ಸೂರು.
ನೋಡಿ, ರೈತರು ಬೆಳೆ ಬಿತ್ತಕ್ಕೆ ಬಂದಾಗ ಎಷ್ಟು ಖುಷಿ ಖುಷಿಯಾಗಿ ಜೋಳ ಸುಟ್ಕೊಂಡು ತಿಂದು ಅವ್ರು ಎಷ್ಟು ಖುಷಿ ಖುಷಿಯಾಗಿ ಮನೆಗೆ ಹೋಗ್ತಾರೆ ಅನ್ನೋದಕ್ಕೆ ಇದೇ ನೋಡಿ.
ಕೊಟ್ಟವನಲ್ಲಿ ಬಿಚ್ಚಿಲ್ಲ ಅಲ್ಲಿ. ಅಪ್ಪೋ, ಅದ್ ಮೇಲ್ಗಡೆ ಹಾಕು.
ರೈತರ ಜೀವನ ಅನ್ನೋದು ಎಷ್ಟು ಸ್ವರ್ಗ ಅನ್ನೋದಕ್ಕೆ ಇದೇ ಸಾಕ್ಷಿ.
ಮುಳ್ಳು ಮುಳ್ಳೈತೆ, ಮುಳ್ಳು ಚುಚ್ತದ ಕೈತವ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನಗಳಲ್ಲಿ ರೈತರ ಬೆಳೆ ಬೆಳೆದ್ರೂ ಕಷ್ಟ, ಬೆಳೆ ಬೆಳೆದೇ ಇದ್ರೂ ಕಷ್ಟ ಅನ್ನೋ ಪರಿಸ್ಥಿತಿ ಇದೆ. ಬೆಳೆ ಬೆಳೆದು ಚೆನ್ನಾಗಿ ಬಂದಾಗ ಮಳೆ ಕೈ ಕೊಡುತ್ತೆ, ಅಥವಾ ಮಳೆ ಅತಿ ಹೆಚ್ಚಾಗಿ ಅಲ್ಲೂ ಕೂಡ ನಾಶ ಆಗುತ್ತೆ. ಒಟ್ಟಾರೆಯಾಗಿ ನಮ್ಮ ರೈತರು ಮಳೆ ಇರಲಿ ಬಿಡಲಿ, ಅವ್ರ ಕೆಲಸನ ಅವ್ರು ಮಾಡ್ತಾ ಇರ್ತಾರೆ, ಬೆಳೆಯೋದನ್ನು ಬೆಳೀತಾ ಇರ್ತಾರೆ. ರೈತರಿಗೆ ಒಳ್ಳೆಯದಾಗಲಿ. ಜೈ ಜವಾನ್, ಜೈ ಕಿಸಾನ್. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.